ಅವರು ಏನು ಹೇಳಿದ್ರಪ್ಪ ಅಂತಂದರೆ ಕಂಟಿನ್ಯೂಸ್ ಆಗಿ 11 ಲವಂಗ ಮತ್ತು ಒಂದು ಏಲಕ್ಕಿ ಇಷ್ಟು ಹಾಕಿ ಕರ್ಪೂರನ ನಾವು ಹಾಕಿ. ಇವಾಗ ಪೂಜೆ, ನಾಷ್ಟ ಮಾಡೋದು ಇದೆಲ್ಲ ಕೆಲಸ ಮುಗೀತು. ನಾಷ್ಟಕ್ಕೆ ಇವತ್ತು ಚಪಾತಿ ಮತ್ತು ಅರ್ಜುನ್ ಮತ್ತು ಕ್ಲಾಸಿಗೆ ಹೋಗಿ ಶಿವಾನ್ ನಾನು.
ಬೆಳಗ್ಗೆ ಹೋಗಿನಿ ಅದ ಮಿಸ್.
ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಸೂಪರಾಗಿ ಆರಾಮಾಗಿ ಇದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. So please support me. ಇದು 2 ದಿವಸ ನಾನು ವಿಡಿಯೋ ಮಾಡ್ಕೊಂಡಿದ್ದೆ. 2 ದಿವಸ ಅಂದರೆ ಮಂಗಳವಾರ ದಿವಸ ಮತ್ತು ಬುಧವಾರ ದಿವಸ ವಿಡಿಯೋ ಮಾಡ್ಕೊಂಡಿರೋದು. ಮಂಗಳವಾರ ದಿವಸನೇ ಆ್ಯಕ್ಚುಲಿ ಪೂರ್ತಿಯಾಗಿ ಬ್ಲಾಗ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಬಟ್ ಮಾರ್ನಿಂಗ್ ಕೆಲಸ ಅಂದರೆ ಮುಂಜಾನೆ ಕೆಲಸ ಮುಗಿದ ಮೇಲೆ ಸ್ವಲ್ಪ ಕೆಲಸ ಬಂತು, ಹಾಗಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಅಲ್ಲೇ ನಾಷ್ಟ ಆದ ತಕ್ಷಣ ಕೆಲಸನ ಸ್ಟಾಪ್ ಮಾಡಿಕೊಂಡೆ, ಅಂದರೆ ಬ್ಲಾಗನ್ನು ಸ್ಟಾಪ್ ಮಾಡಿಕೊಂಡೆ, ಬೇರೆ ಕೆಲಸ ಇತ್ತು. ಹಾಗಾಗಿ ಆಮೇಲೆ ಬುಧವಾರ ದಿವಸ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿಕೊಂಡೆ. ಮಂಗಳವಾರ ದಿವಸ ನಾನು ಸ್ಯಾಟರ್ಡೇ ತಪ್ತುಪ್ಪ ಅಂತಂದರೆ ಫ್ಲೋರ್ ಕ್ಲೀನಿಂಗ್ ಎಲ್ಲ ಮಾಡೋದು ಮಂಗಳವಾರ ದಿವಸ ಮಾಡೇ ಮಾಡ್ತೀನಿ. ಸೊ ಅವತ್ತು ಅಂದರೆ ಸ್ಯಾಟರ್ಡೇ ನಮ್ಮದು ಪಪ್ಪನಿಗೆ ಸ್ವಲ್ಪ ಆರಾಮಿಲ್ಲಾಗಿತ್ತು, ಹಾಗಾಗಿ ಹಾಸ್ಪಿಟ್ಲಿಗೆಲ್ಲ ಅಂದರೆ ಆರಾಮಿಲ್ಲಾಗಿತ್ತು ಅಂದರೆ ಅವ್ರದ್ದು ಆಪ್ರೇಷನ್ ಆಗಿತ್ತಲ್ಲ, ಸೊ ಸ್ಟಿಚ್ಚೆಲ್ಲ ಅದನ್ನು ತೆಗಿತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಸೊ ಆ ಡೇನ ತುಂಬ ಬ್ಯುಸಿ ಇದ್ವಿ. ಹಾಗಾಗಿ ಅವತ್ತು ವಿಡಿಯೋ ಮಾಡೋಕ್ಕೂ ಅಂದರೆ ವಿಡಿಯೋ ಮಾಡೋದೇನು ಅವತ್ತು ಯಾವುದೂ ಕೆಲಸ ಮನೆಯೊಳಗಿಂದು ಕರೆಕ್ಟಾಗಿ ಆಗಿದ್ದಿಲ್ಲ. ಹಾಗಾಗಿ ನಾವು ಸ್ಯಾಟರ್ಡೆ ಪ್ರತಿ ಸ್ಯಾಟರ್ಡೆ ನಾನು ತಪ್ಪಿಸ್ಲಾರ್ದೆ ಫ್ಲೋರ್ ಕ್ಲೀನ್ ಮಾಡ್ತಾಯಿದ್ದೆ. ಬಟ್ ಅದು ಅವತ್ತು ಮಾಡಲಿಲ್ಲ ಅಂಥೇಳಿ ಮಂಗಳವಾರ ದಿವಸ ಮಾಡ್ಕೊತಾ ಇದ್ದೆ. ಸೊ ಮುಂಜಾನೆ ಎದ್ದ ತಕ್ಷಣ ಫಸ್ಟ್ ಕೆಲಸ ಏನು ಮಾಡ್ಕೊಂಡೆಪ್ಪ ಅಂತಂದರೆ ಟೆರೆಸ್ ಮೇಲೆ ಹೋಗಿ ಶಾವ್ಗೆಯನ್ನು ಒಣಹಾಕೊಂಡೆ. ಯಾಕಂದರೆ ಶಾವ್ಗೆ ನಮ್ಮ ಚಿಕ್ಕಮ್ಮಾರು ತೊಗೊಂಬಂದಿದ್ರು, ಅಂದರೆ ಪಪ್ಪನ ನೋಡೋಕೆ ಬಂದಾಗೆಲ್ಲ ತೊಗೊಂಡು ಬಂದಿದ್ರು. ಹಂಗಾಗಿ ಅವರು ಎಲ್ಲ ಒಣಗಿಸಿ ಕೊಟ್ಟಿರ್ತಾರೆ. ಬಟ್ ಇನ್ನೂ ಒಂದು ಸರ್ತಿ ಅಂದರೆ ನಾವು ವರ್ಷಿಡೀ ಸ್ಟೋರ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಅದನ್ನು ಇನ್ನೊಮ್ಮೆ ಸ್ವಲ್ಪ ಒಣಗಿಸಿ ಇಟ್ವಿ ಅಂತಂದರೆ ಭಾಳ ದಿನ ಅದರಲ್ಲಿ ಏನೂ ಹುಳ ಆಗೋದಿಲ್ಲ. ಹಾಗಾಗಿ ಸೊ ನಾನು ಫಸ್ಟ್ ಅಂದರೆ ಮುಂಜಾನೆ ಮಾತ್ರ ಮನೆ ಮೇಲ್ಗಡೆ ಅಂದರೆ ಟೆರೆಸ್ ಮೇಲೆಲ್ಲ ಕಾಲಿಡೋಕ್ಕಾಗುತ್ತೆ. ಸ್ವಲ್ಪ ಟೈಮ್ ಆತಪ್ಪ ಅಂತಂದ್ರೆ ಮಧ್ಯಾಹ್ನ ಮೇಲೆ ಹೋಗಿ ಟೆರೆಸ್ ಮೇಲೆ ಏನರ ಒಣಹಾಕೋದಾದ್ರೆ ಅಲ್ಲೇ ಅಂತೂ ಹೆಜ್ಜೆನೇ ಇಡೋಕ್ಕಾಗೋದಿಲ್ಲ, ಅಷ್ಟೊಂದು ಬಿಸಿಲಿರುತ್ತೆ, ಅದೆಲ್ಲ ಕಾದ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಫಸ್ಟ್ ಎತ್ರಪ್ಲೇನೆ ಅದನ್ನೇ ಕೆಲಸ ಮಾಡಿಕೊಂಡೆ. ಶಾವಿಗೆಯನ್ನು ಮ್ಯಾಲೆ ಹಾಕಿ ಬಂದ ಮೇಲೆ ಇಲ್ಲಿ ಕೆಳಗಡೆ ಬಂದ ಮೇಲೆ ಕಸ ಗುಡಿಸಿ ಫ್ಲೋರನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾ ಫ್ಲೋರ್ ಕ್ಲೀನ್ ಮಾಡೋದಾದರೆ ಎಲ್ಲರೂ ಹೆಂಗೆ ಮಾಡ್ತಾರೇನೋ ಗೊತ್ತಿಲ್ಲ, ನಾನು ಪ್ರತಿಯೊಂದನ್ನು ಕೆಳಗಿರೋದೆಲ್ಲ ತೆಗೆದಿಟ್ಟು ಸೋಫಾ ಸರಿಸಿ, ಗಿಡಗಳನ್ನೆಲ್ಲ ಸರಿಸಿಟ್ಟು, ಅಡುಗೆ ಮನೆಯಲ್ಲೆಲ್ಲ ಫ್ರಿಜ್ಜು ಅದು ಇದು ಎಲ್ಲ ಸರಿಸ್ಕೊಂಡು ಇಟ್ಕೊಂಡು ಅದ್ರ ಕೆಳಗಡೆ ಇರ್ತಕ್ಕಂಥ ಕಸನೆಲ್ಲ ಗುಡಿಸಿ ಫ್ಲೋರ್ ಕ್ಲೀನ್ ಮಾಡೋ ತನಕ ಅಂದ್ರೆ 1 ಅವರ್ ಆಗುತ್ತೆ. ನಾನು ಅಷ್ಟೆಲ್ಲ ತೆಗೆದಿಟ್ಟೇ ನಾನು ಫ್ಲೋರನ್ನು ಕ್ಲೀನ್ ಮಾಡ್ಕೊಳ್ಳೋದು. ಅಲ್ಲಿದ್ದಲ್ಲೇ ಇಲ್ಲಿದ್ದಿಲ್ಲೇ ಎಲ್ಲ ಇದ್ದಿದ್ದಲ್ಲೇ ಇಟ್ಕೊಂಡು ಫ್ಲೋರನ್ನು ಕ್ಲೀನ್ ಮಾಡೋದಿಲ್ಲ ನಾನು. ನಾನು ವಾರದಲ್ಲಿ 2 ದಿನ ಫ್ಲೋರ್ ಕ್ಲೀನ್ ಮಾಡೋದು, ಒಂದು ಸ್ಯಾಟರ್ಡೇ ಅಥವಾ ಸ್ಯಾಟರ್ಡೇ ಮತ್ತು ಟ್ಯೂಸ್ಡೇ ಮಾಡ್ತಾ ಇರ್ತೇನೆ. ಬಟ್ ಈಗ ಅಂದರೆ ಅಷ್ಟೊಂದೇನು ಹೊಲಸಾಗೋದಿಲ್ಲ. ನಾನು ವಾರದಲ್ಲಿ ಒಮ್ಮೆ ಕ್ಲೀನ್, ಜಾಸ್ತಿ ಸ್ಯಾಟರ್ಡೇನೇ ಮಾಡ್ಕೊಳ್ಳೋದು. ಸ್ಯಾಟರ್ಡೇ ಮಾಡೋದಾಗ್ಲಿಕ್ಕಂದ್ರೆ ಅಷ್ಟೇ ನಾನು ಮಂಗಳವಾರ ದಿವಸ ಮಾಡ್ಕೊಂಡಿರ್ತೇನೆ. ಫಸ್ಟು ಅಂದರೆ ಫ್ಲೋರ್ ಕ್ಲೀನ್ ಮಾಡೋದು ಮುಗಿಸಿದ ಮೇಲೆ ನಾನು ರಾಗಿ ಮಾಲ್ಟನ್ನು ಮಾಡಿಟ್ಬಿಟ್ಟೆ. ಅಂದರೆ ಇವರೆಲ್ಲ ಸ್ವಿಮ್ಮಿಂಗ್ ಕ್ಲಾಸ್ಗೆ ಅದಕ್ಕೆ ಅದಕ್ಕೆ ಹೋಗ್ತಾ ಇರ್ತಾರೆ, ಅಷ್ಟು ಬೇಗನೆ ನನಗೆ ನಾಷ್ಟಾಕ್ಕೆ ಮಾಡೋಕ್ಕೆಲ್ಲ ಆಗೋದಿಲ್ಲ. ಹಾಗಾಗಿ ಅವರು ರಾಗಿ ಮಾಲ್ಟನ್ನು ಕುಡಿದ್ಬಿಟ್ಟು ಹೋಗ್ತಾರೆ. ಅವತ್ತು ದೊಡ್ಡ ಮಗಳು ರಾಗಿ ಮಾಲ್ಟನ್ನು ಕುಡ್ದು ಹೋದ್ಲು. ಆಮೇಲೆ ಮಧ್ಯಾಹ್ನ ಅವಳಿಗೆ ಟಿಫನನ್ನು ಓದ್ಕೊಟ್ಟೆ. ಹಾಗೆ ಅವಳನ್ನ ಕಳ್ಸಿ ಬಂದುಬಿಟ್ಟು ಬಸ್ ಬಂದಿತ್ತು ಅವಳದು, ಅವಳಿಗೆ ಸ್ಕೂಲಿಗೆಲ್ಲ ಕಳಿಸಿ ಆಮೇಲೆ ಕೆಳಗೆ ಬಂದೆ. ಕೆಳಗಡೆ ಮನೆಯಲ್ಲಿ ಬ್ರದರ್ ಮತ್ತು ಚಿಕ್ಕು ಪಾಪುಗೆ ಅಂದರೆ ದೀಪುಗೆ ವಿಡಿಯೋ ಕಾಲ್ ಮಾಡಿದರು. ಸೊ ಹಂಗಾಗಿ ಅವ್ರದ್ದು ಒಂದು ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ. ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ದ ಅವ್ನು, ಪಾಪ ಪಾಪ ಅಂಥೇಳಿ. ಅವನೇ ಒಂದು ಪಾಪು ಇದ್ದಾನೆ, ಅವನು ಇನ್ನೊಬ್ರಿಗೆ ಪಾಪ ಪಾಪ ಅಂಥೇಳಿ ಮಾತಾಡ್ತಾಯಿದ್ದ. ಸೊ ಹಂಗೆ ಅದನ್ನು ವಿಡಿಯೋ ಮಾಡಿಕೊಂಡೆ. ಇನ್ನು ಏನಪ್ಪ ಅಂತಂದರೆ ನಾನು ಬಟ್ಟೆ ತೋಷ ಅಂದರೆ ಅರ್ಬಿನೆಲ್ಲ ತೋಷಿಡತ್ತಿದ್ನಲ್ಲ, ಅದನ್ನ ಯಾಕೆ ವಿಡಿಯೋ ಮಾಡ್ಕೊಂಡೆಪ್ಪ ಅಂತಂದ್ರೆ ಅದ್ರಾಗ ನಾನು ಯಾವಾಗವಾಗ ಯಾವಾಗಾರ ಒಮ್ಮೊಮ್ಮೆ ಏನು ಮಾಡ್ತೀನಪ್ಪ ಅಂತಂದರೆ ಮಂಗಳವಾರ ಅಥವಾ ಶನಿವಾರ ದಿವಸ ಸ್ವಲ್ಪ ಉಪ್ಪು ಹಾಕಿ ಬಟ್ಟೆನ ನೆನೆಸಿಟ್ಟು ಆಮೇಲೆ ವಾಶ್ ಮಾಡ್ತೀನಿ. ಯಾಕಂದರೆ ಏನಾದರೂ ನೆಗೆಟಿವಿಟಿ ಕೆಟ್ಟ ದೃಷ್ಟಿ ತಗಲಿದ್ರೆ ಸೊ ಅದರಿಂದ ಕಡಿಮೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಹಾಗಾಗಿ ನಾನು ಅವಾಗವಾಗ ಅದನ್ನು ಮಾಡ್ಕೊತಾ ಇರ್ತೀನಿ. ಸ್ನಾನದ ನೀರಲ್ಲೂ ಕೂಡ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡ್ತಾ ಇರ್ತೀನಿ. ಇದ್ರ ಬಗ್ಗೆ ಏನು ಭಾಳ ಹೇಳಬೇಕಾಗಿಲ್ಲ, ನಾ ಹಿಂದೆ ವಿಡಿಯೋದಲ್ಲಿ ಸಾಕಷ್ಟು ವಿಷಯಗಳನ್ನು ಶೇರ್ ಮಾಡಿದ್ದೀನಿ. ಅವ್ವ ಗುಡ್ ಮಾರ್ನಿಂಗ್ ಹೇಳಪ್ಪಾಜಿ. ಯಾರದಾರಲ್ಲಿ? ಯಶು ಅದಾನು. ಏನು ಹೇಳತ್ತ ನಾವು? Good morning Yashu.
ಹಾಗೆ ಚಿಕ್ಕು ಜೊತೆ ಮಾತಾಡಿ ನನ್ನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಅವತ್ತು ಇದು ಮಂಗಳವಾರ ದಿವಸದ್ದು ಅಲ್ಲೇ ಅಷ್ಟೇ ಫ್ಲೋರ್ ಕ್ಲೀನ್ ಮಾಡೋದ್ರಾಗೆ ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೆ, ಆಮೇಲೆ ಮಾಡಿದ್ದಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಸ್ನಾನ ಮಾಡ್ಕೊಂಡು ಬಂದಮೇಲೆ ಏನೇನು ಮಾಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲೇ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಒಳ್ಳೆ ಮಾಹಿತಿ ಕೂಡ ಶೇರ್ ಮಾಡಿದ್ದೀನಿ.
ಈ ವಿಡಿಯೋದಾಗ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಪ್ರತಿ ವಿಡಿಯೋದಾಗೂ ಒಂದು ಮಾಹಿತಿಯನ್ನು ನಾನು ಶೇರ್ ಮಾಡ್ಕೊಂಡೇ ಇರ್ತೇನೆ. ಬಟ್ ಇವತ್ತೊಂದು ತುಂಬ ಇಂಪಾರ್ಟೆಂಟ್ ಆದಂಥ ನಿಮಗೆ ಬಹಳಷ್ಟು ಯೂಸ್ಫುಲ್ ಆಗತ್ತೆ ಅಂತ ಅನ್ಕೊಂಡಿನಿ. ಅದನ್ನ ಶೇರ್ ಮಾಡ್ಕೋತೀನಿ. ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ತುಂಬಾ ನೆಗೆಟಿವಿಟಿ ಕಾಡ್ತಾ ಇದೆ, ಏನೇನ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಹಿಂಗೆಲ್ಲ ಆಗ್ತಾ ಇದ್ರೆ, ಮತ್ತು ಹಣ ನಿಲ್ತಾ ಇಲ್ಲ, ಸುಮ್ಮನೆ ಅನ್ನೆಸೆಸರಿ ಖರ್ಚುಗಳಾಗ್ತಾ ಇದೆ, ಹಿಂಗೇನಾದ್ರೂ ಒಂಥರ, ಇಲ್ಲ ಮನೇಲಿ ಏನಾದ್ರೂ ಸಣ್ಣ ಪುಟ್ಟಕ್ಕೂ ಜಗಳ ಆಗ್ತಾ ಇದ್ರೆ, ತುಂಬಾ ನೆಗೆಟಿವಿಟಿ, ಇಲ್ಲ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ತಗಲಿದ್ರೆ, ಸೊ ನಾವೊಂದು ಸಣ್ಣ ಉಪಾಯನ ಮಾಡ್ಕೊಂಡು ಅದನ್ನೆಲ್ಲ ದೂರ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇದನ್ನ ಬಹಳಷ್ಟು ಹಿಂದೆ ಒಬ್ರು ಹೇಳಿದ್ರು, ನಾನು ಅದನ್ನ ಏನ್ ಮಾಡ್ತಾ ಇದ್ದೀನಿ, ಅದನ್ನ ಅವರು ಏನ್ ಹೇಳಿದ್ರಪ್ಪ ಅಂತಂದ್ರೆ ಕಂಟಿನ್ಯೂಸ್ ಆಗಿ 11 ದಿವಸ ಮಾಡ್ಬೇಕಂತ ಹೇಳಿದ್ರು. ನಾ ಏನ್ 11 ದಿವಸ ಮಾಡ್ಲಿಲ್ಲ, ಅದನ್ನ ನನಗೆ ಚಲೋ ಅನ್ಸಿತ್ತು. ಅಂದ್ರೆ ನಾ ಮಾಡೋ ಹೊತ್ನ್ಯಾಗ ನಾನ್ ಮಾಡ್ಕೋತ ಬಂದಂಗ ಬಂದಂಗ ನಮ್ಮ ಮನೆಯೊಳಗಿನೆಲ್ಲ ನೆಗೆಟಿವಿಟಿ ಕಡಿಮೆ ಆಯ್ತು. ಸೊ ಏನೋ ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಅಥವಾ ಏನಾದ್ರೂ ಕೆಟ್ಟ ದೃಷ್ಟಿ ತಗಲಿದ್ರೆ ಇದೆಲ್ಲ ಕಡಿಮೆ ಆಗ್ತಾ ಆಗ್ತಾ ಬಂತು. ಸೊ ಈ ವಿಷಯ ನಾನು ತುಂಬಾ ದಿವಸದ ಹಿಂದೆನೆ, ಅಂದ್ರೆ ಸ್ವಲ್ಪ ದಿವಸದ ಹಿಂದನ ಶೇರ್ ಮಾಡ್ಕೋಬೇಕು ಅನ್ಕೊಂಡಿನಿ. ಬಟ್ ಇದಕ್ಕ ನಾನು ಮಾಡಿ ತೋರಿಸಿ ವ್ಲಾಗ್ಗಳನ್ನ ಸ್ಟಾರ್ಟ್ ಮಾಡಿದ್ಮೇಲೆ ಹೇಳಿದ್ರೆ, ಅಂದ್ರೆ ನಾನು ಮಾಡ್ತಾ ನಿಮ್ಗೆ ತೋರಿಸಿದ್ರೆ ಗೊತ್ತಾಗತ್ತೆ ಅಂತ ಹೇಳಿ 2 ದಿವಸ ಬಿಟ್ಟಿದ್ದೆ. ಸೊ ಇವತ್ತು ಅದನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ತರ ಪ್ರಾಬ್ಲಮ್ಸ್ ಆಗ್ತಾ ಇದ್ರೆ ಸೊ ನೀವು ಆರಾಮಾಗಿ ಈ ತರ ಉಪಾಯವನ್ನು ಮಾಡ್ಕೊಂಡು ನೀವು ಸಾಲ್ವ್ ಮಾಡ್ಕೋಬಹುದು. ತುಂಬಾ ಈಸಿ ಇದೆ, ಏನು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತಿಲ್ಲ, ಬಹಳಷ್ಟು ಈಸಿ ಇದೆ. ಅದನ್ನ ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಧೂಪ ಹಾಕ್ಲಿಕ್ಕೆ ಅಂತ ಎಲ್ಲಾರ ಮನೇಲೂ ಈ ತರ ಇದ್ದೇ ಇರತ್ತೆ, ಈ ತರ ಇರುತ್ತೆ ಅಲ್ಲ, ಈ ತರ ಆದ್ರೂ ಇದೇ ಇರ್ತೈತಿ. ಸೊ ಇದ್ರಾಗ ಏನ್ ಮಾಡೋದಪ್ಪ ಅಂತಂದ್ರೆ, ಒಬ್ಬೊಬ್ರು ಧೂಪ ಎಲ್ಲ ಹಾಕೋದು, ಧೂಪ ಬರತ್ತಲ್ಲ, ನಮ್ ಕಡೆ ಏನಂತಾರಂದ್ರೆ ಊದ್ ಅಂತಾರೆ. ಆ ಬೆಂಕಿ ಮಾಡಿ ಅದ್ರೊಳಗೆ ಊದ್ ಹಾಕಿ ಹಿಂಗ್ ಮನೆಯೆಲ್ಲ ಅದನ್ನ ಹೊಗೆನ ತೋರಿಸ್ತಾ ಇರ್ತಾರೆ. ಸೊ ನಾನು ನಮ್ಗೆ ಈಗ ಗ್ಯಾಸ್ ಒಲಿ ಇರೋದ್ರಿಂದ ಅದನ್ನ ಹೇಗ್ ಮಾಡ್ಕೋದು, ಬೆಂಕಿ ಹೇಗ್ ಮಾಡ್ಕೋದು, ಅದು ಇದು ನಂಗೆ ಅಷ್ಟೊಂದು ಕರೆಕ್ಟ್ ಆಗ್ಲಿಲ್ಲ. ಹಂಗಾಗಿ ನಾನು ಧೂಪ ಹಾಕ್ತಾನೆ ಇದ್ದಿದ್ದಿಲ್ಲ. ರೆಡಿಮೇಡ್ ಆಗಿ ಸಿಗತ್ತಲ್ಲ ಅದನ್ನ ತಂದು ಹಾಕ್ತಾ ಇದ್ದೆ. ಬಟ್ ಇದನ್ನ ಏನ್ ನಾ ವಿಷಯ ತಿಳ್ಕೊಂಡ್ಮೇಲೆ ನಾ ಸೊ ಇದನ್ನೇ ಪ್ರತಿದಿನ ನಾನು ಇದನ್ನೇ ಹಾಕಿ ಮನೆಯೆಲ್ಲ, ಅಂದ್ರೆ ಮನೆಯಲ್ಲಿರೋ ನೆಗೆಟಿವಿಟಿನ ನಾವು ಕಡಿಮೆ ಮಾಡ್ಕೊಂಡಿದ್ದೀನಿ. ಸೊ ನಂಗಂತೂ ಇದರಿಂದ ತುಂಬಾ ಒಳ್ಳೇದಾಗಿದೆ, ನಿಮಗೂ ಯಾರಿಗಾದ್ರೂ ಯೂಸ್ಫುಲ್ ಆಗತ್ತೆ ಅನ್ನೋ ಉದ್ದೇಶದಿಂದ ನಾನು ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಇದ್ರಲ್ಲಿ ಏನೇನ್ ಹಾಕುದು ಅಂತ ಹೇಳ್ತೀನಿ ನಾನು. 2 ಕರ್ಪೂರ ಹಾಕ್ಬೇಕು, ಒಂದು ಏಲಕ್ಕಿ, 2 ಲವಂಗ. ಆಮೇಲೆ ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ಅದನ್ನ. ಸ್ವಲ್ಪ ದಾಲ್ಚಿನ್ನಿ, ಇದನ್ನ ಮಸಾಲೆ ಅಂಗಡಿ ಎಲ್ಲಾ ಕಡೆ ಸಿಕ್ಕೇ ಸಿಗ್ತದೆ. ಈ ದಾಲ್ಚಿನ್ನಿ ಹಾಕ್ಬೇಕು. ಇಷ್ಟು ಹಾಕಿದ್ರೆ ಆಯ್ತು. ಇದನ್ನ ಝೂಮ್ ಮಾಡಿ ತೋರಿಸ್ತೀನಿ ನಿಮ್ಗೆ ಹೆಂಗಂತೇಳಿ. ಇದರಲ್ಲಿ ನಾನು ಹಾಕಿದ್ದೀನಿ ನೋಡಿ, 2 ಕರ್ಪೂರ ಇದೆ, ದಾಲ್ಚಿನ್ನಿ ಇದೆ, 2 ಲವಂಗ ಮತ್ತು 1 ಏಲಕ್ಕಿ. ಇಷ್ಟು ಹಾಕಿ ಕರ್ಪೂರನ ನಾವು ಹಚ್ಚಿ ಮನೆಯೆಲ್ಲ ಮನೆ ಒಂದು ಮೂಲೆನೂ ಬಿಡದ ಹಾಗೆ ಆ ಹೊಗೆನ ತೋರಿಸ್ಕೊಂತ ಹೋಗ್ಬೇಕು. ನಾನು ಹೇಗೆ ಮಾಡ್ತೀನಿ ಅಂದ್ರೆ ಹೇಗೆ ಮನೆಯೆಲ್ಲ ಹಿಡಿಬೇಕು ಅನ್ನೋದನ್ನ ತೋರಿಸ್ತೀನಿ ನಿಮ್ಗೆ. ಸೊ ಇಷ್ಟಾದ್ರೆ ಸಾಕು. ಡೈಲಿ ಇಷ್ಟು ನೀವು ಯಾವಾಗ್ಲೂ ಪ್ರತಿ ಸಲನೂ ಆಗೋದೇ ಇಲ್ಲ, ದಿನ ಏನ್ ಮಾಡೋದಪ್ಪ ಅಂತನ್ನೋರು 11 ದಿವಸ ಕಂಟಿನ್ಯೂಸ್ ಆಗಿ ಮಾಡಿದ್ರಿಪ್ಪ ಅಂತಂದ್ರೆ ನಡೆಯತ್ತೆ. ಆಮೇಲೆ ಕಡಿಮೆ ಅನ್ಸತ್ತೆ, ನೀವು ಬಿಟ್ಟು ಮತ್ತೆ ನಿಮ್ಗೆ ಯಾವಾಗ ಬೇಕು ಅವಾಗ ಮಾಡಿದ್ರು ನಡೆಯುತ್ತೆ. ಇದು ತುಂಬಾ ಪವರ್ಫುಲ್ ಇದೆ. ಈ ಒಂದ್ ಮಾಡು ರೆಮಿಡಿ ಒಳಗ ಬಹಳಷ್ಟು ಪವರ್ಫುಲ್ ಐತಿ. ನಾನಂತೂ ಇದನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀನಿ, ನೀವು ಕೂಡ ಮಾಡಿ ಅಂತ ಹೇಳ್ತೀನಿ.
ಇದನ್ನು ನೀವು ಪೂಜೆ ಆದ ತಕ್ಷಣ ಸ್ಟಾರ್ಟ್ ಅಂದರೆ ಹಾಕಬೇಕು. ಯಾವ ದಿನ ಬೇಕಾದ ದಿನಾನೂ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ದಿನ ಒಳ್ಳೇದು ಅನಿಸುತ್ತೆ ಆ ದಿನ ಹಿಡ್ಕೊಂಡು ಸ್ಟಾರ್ಟ್ ಮಾಡಿಕೊಂಡು 11 ದಿವಸ ಕಂಟಿನ್ಯೂಸ್ ಆಗಿ ಮಾಡ್ಬೋದು. ಅಥವಾ ಯಾವ ದಿನಾನೇ ಕನ್ಫರ್ಮ್ ಆಗಿ ಹೇಳಬೇಕಪ್ಪ ಅಂತಂದರೆ ಶುಕ್ರವಾರನೂ ಸ್ಟಾರ್ಟ್ ಮಾಡ್ಕೊಳ್ಳಿ, ಅಥವಾ ಅಮಾವಾಸ್ಯೆ, ಹುಣ್ಣಿಮೆ, ನಿಮ್ಗೆ ಯಾವ ದಿನ ಅಡ್ಜಸ್ಟ್ ಆಕತ್ತೋ ಆ ದಿನ ನೀವು ಸ್ಟಾರ್ಟ್ ಮಾಡಿಕೊಂಡು ಒಂದು 11 ದಿವಸ ಕಂಟಿನ್ಯೂಸ್ ಆಗಿ ಮಾಡಿದ್ರಿಪ್ಪ ಅಂತಂದರೆ ಮನೇಲಿರುವಂಥ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಮನೆಯಲ್ಲಿ ಏನಾದರೂ ಅನ್ನೆಸೆಸರಿ ಖರ್ಚುಗಳಾಗ್ತಾಯಿದ್ರೆ ಅದ್ರ ಮೇಲೆ ಕೂಡ ಹಿಡಿತ ಬರುತ್ತೆ. ಸೊ ಇದನ್ನು ನಾನು ಕನ್ಫರ್ಮ್ ಆಗಿ ಕಂಡ್ಕೊಂಡ್ಮೇಲೆ ನಾನು ನಿಮಗೆ ಇದನ್ನು ಶೇರ್ ಮಾಡ್ಕೊತಾ ಇರೋದು. ನಾನು ಇದರಲ್ಲಿ ಹೇಗೆ ಹಿಡಿತಾ ಇದ್ದೀನಿ, ಮನೆಯಲ್ಲಿ ಪ್ರತಿಯೊಂದು ಮೂಲೆ ಮೂಲೆಗೂ ಈ ಥರ ಹಿಡಿದು ಕರ್ಪೂರನ ಅದನ್ನು ಹೊರಗಡೆ ಇಟ್ಟು, ಇದೆಲ್ಲ ಅಂದರೆ ಮನೆಯೆಲ್ಲ ಹಿಡಿದು ಮುಗಿದ್ಮೇಲೆ ಹೊರಗಡೆ ಇಟ್ಬಿಡಬೇಕು. ಅದನ್ನೇನು ಒಳಗಡೆ ತರೋ ಅವಶ್ಯಕತೆ ಇಲ್ಲ. ಆಮೇಲೆ ನೀವು ನೆಕ್ಸ್ಟ್ ಡೇ ಮಾಡಬೇಕಾದ್ರೆ ಅದನ್ನು ಮತ್ತೆ ತೊಗೊಂಬಂದು ಈ ಥರ ಹಚ್ಕೊಂಡು ಮನೆಯೆಲ್ಲ ಹಿಡಿದು ಮತ್ತೆ ಹೊರಗಡೆ ಇಡಬೇಕು. ಇಷ್ಟೇ ಇದು. ನಿಮ್ಗೆ ಯಾವ ದಿನ ಅನುಕೂಲ ಆಗುತ್ತೆ ಅದನ್ನು ನೋಡಿಕೊಂಡು ನೀವು ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ನಾನಂತೂ ಇದನ್ನು ಕಂಟಿನ್ಯೂಯಸ್ ಆಗಿ ಮಾಡ್ತಾಯಿದ್ದೀನಿ. ಅಷ್ಟೇ ಅಲ್ಲ, 11 ದಿವಸ ಮಾಡಿ ನಾನು ಬಿಟ್ಟಿಲ್ಲ, ಕಂಟಿನ್ಯೂಯಸ್ ಆಗಿ ಮಾಡ್ತಾಯಿದ್ದೀನಿ. ನೀವು ಎಲ್ಲಿ ಬೇಕಾದಲ್ಲಿ ಮಾಡ್ಕೋಬೋದು ಇದನ್ನು. ನಿಮ್ಗೆ ಎಲ್ಲಿ ನಿಮ್ಗೆ ಹಂಗೆ ನೀವು ಕೆಲಸ ಮಾಡೋ ಪ್ಲೇಸಲ್ಲಿ ಹಂಗೆ ಅನ್ನಿಸ್ತಾ ಇದ್ದರೆ ಅಲ್ಲಿ ಕೂಡ ಮಾಡ್ಕೋಬೋದು. ಮನೇಲಿ ಅನ್ನಿಸ್ತಾ ಇದ್ದರೆ ಮನೇಲಿ ಮಾಡ್ಕೋಬೋದು. ಎಲ್ಲ ನೀವು ಆಫೀಸು ಅಥವಾ ಏನರ ಶಾಪ್ ಇದೆಯೋ, ನಿಮಗೆ ಎಲ್ಲಿ ನಮಗೆ ಚಲೋ ಆಗಬೇಕು, ಅಲ್ಲಿ ನೆಗೆಟಿವಿಟಿ ಇದೆ, ಕೆಟ್ಟ ದೃಷ್ಟಿ ತಗಲ್ತಾ ಇದೆ ಅಂತ ನಿಮ್ಗೆ ಎಲ್ಲಿ ಅನಿಸುತ್ತೋ ಅಲ್ಲೆಲ್ಲನೂ ನೀವು ಈ ಥರ ಮಾಡ್ಕೊಂಡ್ರೆ ಅಂದರೆ ತುಂಬ ನಿಮ್ಗೆ ಒಳ್ಳೇದಾಗತ್ತೆ. ಯಾವುದೇ ರೀತಿ ತೊಂದರೆ ಕೂಡ ಆಗೋದಿಲ್ಲ. ಇದು
ಈಗ ನಾ ತೋರ್ಸಿನಲ್ಲ ಆ ತರ ನೀವು 11 ದಿವಸ ಕಂಟಿನ್ಯೂಸ್ ಆಗಿ ಮಾಡಿದ್ರಪ್ಪ ಅಂತಂದ್ರ ಮನ್ಯಾಗ ಯಾವ್ದು ನೆಗೆಟಿವಿಟಿ ಇರಂಗಿಲ್ಲ. ಮನ್ಯಾಗೇನು ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಮನಸ್ತಾಪಗಳು ಇರುವುದಿಲ್ಲ. ಮತ್ತೆ ತುಂಬಾ ಅನ್ನೆಸೆಸರಿ ಖರ್ಚಾಗ್ತಾ ಇದ್ರೆ ಅದು ಕೂಡ ಕಂಟ್ರೋಲ್ ಬರ್ತೈತಿ. ಮತ್ತ ಏನೇ ನೆಗೆಟಿವಿಟಿ, ಯಾರ್ದ ಕೆಟ್ಟ ದೃಷ್ಟಿ, ಯಾವುದೇ ನೆಗೆಟಿವಿಟಿ ತಟ್ಟಿದ್ರು ಕೂಡ ಅದು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗ್ತೈತಿ. ಸೊ ಇದನ್ನ ನನಗೆ ಯಾವಾಗ ತಿಳಿದೈತೋ ಅವಾಗಿಂದ ನಾನು ಕಂಟಿನ್ಯೂಸ್ ಆಗಿ ಮಾಡ್ಕೊಂತ ಬರತೇನಿ.
ನಾ ಪೂಜೆ ಮಾಡಿದ್ರು ಆಯ್ತು, ನನ್ನ ಮಕ್ಕಳು ಪೂಜೆ ಮಾಡಿದ್ರು ಆಯ್ತು, ಅವ್ರಿಗೂ ಎಲ್ಲ ಹೇಳ್ಕೊಟ್ಬಿಟ್ಟಿದ್ದೀನಿ. ಸೊ ಪೂಜೆ ಮಾಡಿದ್ರೆ ನೀವು ಈ ತರ ಮಾಡಿದ್ರಪ್ಪ ಅಂತಾರೆ ಹಿಂಗಾಗತ್ತೆ ಅಂತೇಳಿ ಅವರು ನಾ ಪೂಜೆ ಮಾಡಿದ ತಕ್ಷಣ ಆ ತರ ಧೂಪನ ಮನೆಯೆಲ್ಲ ಹಿಡ್ದ್ಬಿಡ್ತಾರೆ. ಸೊ ನಿಮ್ಗೂ ಯಾರಿಗಾದ್ರೂ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋದಾಗ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನ ಬಹಳಷ್ಟು ಹಿಂದೆ ಶೇರ್ ಮಾಡ್ಕೋಬೇಕು ಅನ್ಕೊಂಡಿನಿ, ಬಟ್ ಆಗಿದ್ದಿಲ್ಲ. ನಾನು ರಿಸಲ್ಟ್ ಅನ್ನ ಕಂಡ್ಕೊಂಡ್ಮೇಲೆ ನಿಮ್ಗೆ ಹೇಳಿದ್ರೆ ಒಳ್ಳೇದಲ್ವಾ. ಸೊ ಸುಮ್ನೆ ಎಲ್ಲಾರು ಹೇಳ್ತಾರೆ ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಹೇಳಿ, ಹಂಗೆಲ್ಲ ಆಗ್ಬಾರ್ದಲ್ಲ. ಸೊ ಅದರಿಂದ ರಿಸಲ್ಟ್ ಬರುತ್ತೆ, ಅದರಿಂದ ಒಳ್ಳೇದಾಗತ್ತೆ ಅಂತ ಹೇಳಿ ಅನ್ಸಿದ್ರೆ ಮಾತ್ರ ನಾನು ಇನ್ನೊಬ್ರಿಗೆ ಹೇಳೋದು. ಸೊ ಇದು ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ಹಾಗೆ ಈ ಬ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಅಂದ್ರೆ ಡೇ ಎಲ್ಲ ಹೇಗೆ ಏನ್ ಮಾಡ್ತೀನಿ ಅನ್ನೋದನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ.
ಇವಾಗ ಪೂಜೆ, ನಾಷ್ಟ ಮಾಡೋದು ಇದೆಲ್ಲ ಕೆಲಸ ಮುಗಿತು. ನಾಷ್ಟಕ್ಕೆ ಇವತ್ತು ಚಪಾತಿ ಮತ್ತು ಜುನ್ಕೆ ಮಾಡಿದ್ನಿ. ಸೊ ಅದನ್ನ ತಿಂದ್ಬಿಟ್ಟು ಎಲ್ಲರೂ ಹೋಗಿದ್ದಾರೆ. ಇನ್ನು ಮಧ್ಯಾಹ್ನಕ್ಕೆ ಏನಾದರೂ ಮಾಡಬೇಕು, ಮತ್ತು ಬೇರೆ ಏನಾದರೂ ಇನ್ನು ಕೆಲಸ ಇದೆ. ಬಟ್ಟೆ ವಾಶ್ ಮಾಡಬೇಕು. ಹಾಗೆ ಸಂಗೀನ ರೊಕ್ಕ ಎಲ್ಲ ತುಂಬ ಬರೋದೈತಿ, ಅಲ್ಲೇ ಹೋಗ್ಬೇಕು. ಇವರು ಶಾಪ್ಗೆಲ್ಲ ಬಾ ಅಂತ ಹೇಳಿದ್ದಾರೆ, ಅದು ಸ್ವಲ್ಪ ಅಲ್ಲಿ ಪೂಜೆ ಮಾಡಕ್ ಹೋಗ್ಬೇಕು. ಬಹಳಷ್ಟು ದಿನ ಆಯ್ತು ಶಾಪ್ಗೆ ಹೋಗಿಲ್ಲ, ಇವರು ಬರತಾನೆ ಇಲ್ಲ ಅಂತೇಳಿ ಇವತ್ತು ಬಾ ಅಂತ ಹೇಳಿ ಹೋಗಿದ್ದಾರೆ. ಅಲ್ಲೇ ರೊಕ್ಕ ತುಂಬಿಟ್ಟು ಶಾಪ್ ಹೋಗಿ ಪೂಜೆ ಮಾಡಿ ಬರ್ಬೇಕು ಅನ್ಕೊಂಡಿದ್ದೀನಿ. ಹೊರಗಡೆ ಹೋದಾಗ ನಂಗೆ ವಿಡಿಯೋ ಮಾಡೋದು ಅಷ್ಟು ಕಂಫರ್ಟೇಬಲ್ ಆಗೋದಿಲ್ಲ, ಹಂಗಾಗಿ ಇಲ್ಲೇ ವಿಡಿಯೋ ಮಾಡ್ಕೊಂಡು ಅಲ್ಲಿ ಹೋಗ್ತಾ ಇದ್ದೀನಿ.
ಮಗಳು ಹಾಲಿಡೇ ಹೋಮ್ವರ್ಕ್ ಮಾಡ್ಕೋತ ಕುಂತಿದ್ಲು. ಅವ ಮಗ ಆಟ ಆಡ್ಲಿಕ್ಕಂತ ಹೋಗಿದ್ದ ಕೆಳಗಡೆ. ಆಮೇಲೆ ನಾನು ಶಾಪ್ಗೆ ಮತ್ತು ಅಲ್ಲಿ ಬ್ಯಾಂಕಿಗೆಲ್ಲ ಹೋಗೋದಿತ್ತು, ಅದು ಕೆಲಸ ಮುಗಿಸ್ಕೊಂಡು ಬಂದು ಮಧ್ಯಾಹ್ನ ಮೇಲೆ ನಾನು ಮಧ್ಯಾಹ್ನಕ್ಕೆ ಮುಂಜಾನೆ ಚಪಾತಿ ಜುಣ್ಕೆ ಮಾಡ್ಕೊಂಡಿದ್ದೆ. ಮಧ್ಯಾಹ್ನಕ್ಕೆ ಏನು ಮಾಡಲಿಪ್ಪ ಅಂತಂತ ವಿಚಾರ ಮಾಡ್ಕೊತ ಇದ್ದಾಗ ಟೊಮ್ಯಾಟೊ ಇತ್ತು ಜಾಸ್ತಿ. ಸೊ ಹಾಗಾಗಿ ಟೊಮ್ಯಾಟೊ ಬಾತ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಟೊಮ್ಯಾಟೊ ಬಾತ್ ಮಾಡಲಿಕ್ಕೆ ರೆಡಿ ಮಾಡಿಕೊಂಡೆ. ಟೊಮ್ಯಾಟೊ ಬಾತ್ ಹೇಗೆ ಮಾಡ್ತೀನಪ್ಪ ಅಂತಂದರೆ, ಅರ್ಧ ಗಂಟೆ ಮುಂಚೆನೇ ನಾವು ಎಷ್ಟು ಮಾಡ್ಬೇಕು ಅಂದ್ಕೊಂಡಿರ್ತೀವಿ, 2 ಗ್ಲಾಸ್ ಅಕ್ಕಿ ಅಥವಾ 3 ಗ್ಲಾಸ್, ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಗ್ಲಾಸ್ ಅಕ್ಕಿ ನೆನೆ ಹಾಕಿಡಬೇಕು ಅರ್ಧ ಗಂಟೆ ಅಷ್ಟೇ. ಆಮೇಲೆ ಅದಕ್ಕೆ ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೋಬೇಕು, ಈರುಳ್ಳಿ ಕಟ್ ಮಾಡಿ ಇಟ್ಕೋಬೇಕು. ಟೊಮ್ಯಾಟೊ ಜಾಸ್ತಿ ಬೇಕು, ಈರುಳ್ಳಿ ಒಂದಾದ್ರೆ ನಡೆಯುತ್ತೆ. ಮತ್ತು ಬೆಳ್ಳುಳ್ಳಿ ಬೇಕು ಸ್ವಲ್ಪ. ಆಮೇಲೆ ಸ್ವಲ್ಪ ಮಸಾಲೆ ಐಟಮ್ಸು, ಪಲಾವ್ ಎಲೆ, ಏಲಕ್ಕಿ, ಲವಂಗ ಮತ್ತು ಸ್ವಲ್ಪ ದಾಲ್ಚಿನ್ನಿ, ಒಂದಿಟ್ಟು ತುಪ್ಪ ಆದರೆ ಸಾಕು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಇದರಲ್ಲಿ ತೋರಿಸಿದ್ದೀನಿ. ಸೊ ಒಂದೊಂದಾಗಿ ಒಂದೊಂದು ಸ್ಟೆಪ್ ಆದಮೇಲೆಲ್ಲ ಜೀರಿಗೆನೂ ಬೇಕು 1 ಚಮಚೆ. ಸೊ ಇವನ್ನೆಲ್ಲ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅಕ್ಕಿಯನ್ನು ಹಾಕ್ಕೋಬೇಕು. ಅಕ್ಕಿ ಹಾಕ್ಕೋಬೇಕಾದ್ರೆ ನಾವು ಎಷ್ಟು ಗ್ಲಾಸ್ ತೊಗೊಂಡಿರ್ತೀವಿ, ಫಸ್ಟು 1 ಗ್ಲಾಸ್ ತೊಗೊಂಡಿದ್ರೆ 2 ಗ್ಲಾಸ್ ಅಷ್ಟೇ ನೀರು ಹಾಕ್ಕೋಬೇಕು. 2 ಗ್ಲಾಸ್ ತೊಗೊಂಡಿದ್ರೆ 4 ಗ್ಲಾಸು. ಸೊ ಡಬಲ್ ಆಗಿ ಹಾಕಿ 1 ಅಥವಾ 2 ಸೀಟಿ ಮಾಡಿಕೊಂಡು, ಆ ಸೀಟಿ ನೀವಾಗೆ ಓಪನ್ ಮಾಡ್ಲಿಕ್ಕೆ ಹೋಗಬಾರ್ದು, ಅದು ತಣ್ಣಗಾಗ್ಲಿಕ್ಕೆ ಬಿಟ್ಟಾದಮೇಲೆ ಓಪನ್ ಮಾಡಬೇಕು. ಆವಾಗ ತುಂಬ ಅಂದರೆ ಒಂಥರ ಟೇಸ್ಟಿಯಾಗಿ ಟೊಮ್ಯಾಟೊ ಬಾತ್ ರೆಡಿ ಆಗುತ್ತೆ. ನನಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಟೊಮ್ಯಾಟೊ ಬಾತ್ ಮತ್ತು
ಮಜ್ಜಿಗೆಯನ್ನು ಮಾಡ್ಕೊಂಡಿದ್ದೆ. ಮಜ್ಜಿಗೆ ಅಂತೂ ನಮ್ಮ ಊಟದಲ್ಲಿ ಇದ್ದೇ ಇರ್ತದೆ, ನಮಗೆ ಮಜ್ಜಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಮಜ್ಜಿಗೆ ಮಾಡ್ಕೊಂಡಿರ್ತೀನಿ. ಇದಾದಮೇಲೆ ಇನ್ನೂ ಬಟ್ಟೆ ಮಡ್ಚಿಡೋದೆಲ್ಲ ಇತ್ತು. ನಿನ್ನೆ ನಾನು ಸಂಜೆ ಮಾಡಿ ಬಟ್ಟೆ ಮಡ್ಚಿಟ್ಟಿದ್ದಿಲ್ಲ. ಸೊ ಬೇರೆ ಕೆಲಸ ಮಾಡ್ತಾಯಿದ್ದೆ. ಬೇರೆ ಕೆಲಸ ಅಂದ್ರೇನು, ಒಮ್ಮೊಮ್ಮೆ ನನಗೆ ಸಂಜೆ ಮಾಡಿ ಟೈಮ್ ಸಿಗ್ತೈತಿ ವಿಡಿಯೋ ಮಾಡೋದಕ್ಕೆ. ಸೊ ವಿಡಿಯೋ ಮಾಡ್ತಾಯಿದ್ನಿ ಅಂದರೆ ಆ ಕೆಲಸ ಉಳ್ಕೊಂಬಿಡ್ತೈತಿ, ಮತ್ತು ಅದು ನೆಕ್ಸ್ಟ್ ಡೇಗೆ ನನಗೆ ಬಟ್ಟೆ ಮಡ್ಚೋದೆಲ್ಲ ಉಳಿದು ಬಿಡ್ತೈತಿ. ಸೊ ಟೈಮ್ ಹೀಗಾಗಿ ವಿಡಿಯೋ ಮಾಡ್ತಾ ಮಾಡ್ತಾ ನನಗೆ ಟೈಮ ಸಾಲ್ವಲ್ಲಾಗೈತಿ. ಯಾವ ಕೆಲಸ ಯಾವಾಗ ಮಾಡ್ತೀನಿ ಅನ್ನೋದು ಗೊತ್ತಾಗೋಲ್ಲಾಗೈತಿ. ಸೊ ಮಧ್ಯಾಹ್ನಕ್ಕೆ ಮುಂಜಾನೆ ಮಡ್ಚ್ಬೇಕನ್ನಿ, ಮುಂಜಾನೆ ಕೆಲಸ ಆ ಕಡೆ ಬ್ಯಾಂಕಿಗೆ ಹೋಗೋದು, ಶಾಪ್ಗೆ ಹೋಗೋದು ಇದೆಲ್ಲ ಆತಂಥೇಳಿ ಮುಂಜಾನೆ ಸಿಗಲಿಲ್ಲ ಟೈಮ. ಹಂಗಾಗಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡ್ಮೇಲೆ ಬಟ್ಟೆ, ನಿನ್ನೆ ಬಟ್ಟೆ ಇವತ್ತು ಮಡ್ಚಾತೀನಿ. ಇನ್ನು ಇವತ್ತಿನ ಬಟ್ಟೆ ನಾಳೆಗೆ ಬೀಳ್ತೈತೆ ಯಾರಿಗೆ ಗೊತ್ತು, ಗೊತ್ತಿಲ್ಲ. ಸೊ ಬಟ್ಟೆ ಮಡಚಿಟ್ಟು ಮತ್ತೆ ನಂದು ಬೇರೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಬೇರೆ ಕೆಲಸ ಅನ್ನೋದೇನೈತಿ, ಇದು ಬಟ್ಟೆ ಮಡಚಿಡೋದಾದ್ಮೇಲೆ ಎಲ್ಲರೂ ಊಟ ಮಾಡ್ಕೊಂಡ್ವಿ. ಅವರು ಶಾಪಿಂದ ಬಂದರು. ಬಂದಮೇಲೆ ನಾನು ಸೋನು ಊಟ ಮಾಡ್ಕೊಂಡ್ವಿ ಫಸ್ಟು. ಆಮೇಲೆ ಇವರು ಸ್ವಲ್ಪ ಲೇಟಾಗಿ ಬಂದಿದ್ರು ಅಂದಮೇಲೆ ಆಮೇಲೆ ಹಾಕಿಕೊಟ್ಟೆ ಅವ್ರಿಗೆ, ಅವರು ಊಟ ಮಾಡಿಕೊಂಡ್ರು. ಆಮೇಲೆ ಮಧ್ಯಾಹ್ನದ ಮೇಲೆ ಒಂದು ಆನ್ಲೈನ್ ಆರ್ಡ್ರ್, ನನ್ನ ಮಗ ಅಂತೂ ಕೇಳೋದೇ ಇಲ್ಲ, ಇವಾಗ ಸೂಟಿ ಐತಿ, ಒಂದಾದ್ಮೇಲೆ ಒಂದು ಅದನ್ನು ತರ್ಸಮ್ಮ ಇದನ್ನು ತರ್ಸಮ್ಮ ಅಂಥೇಳಿ ಏನಾದರೂ ಒಂದು ಹಾಕಿಸ್ತಾನೆ ಇರ್ತಾನೆ. ಇವಾಗ ಟೆನ್ನಿಸ್ ಅಂತೂ ನಮ್ಮ ಅತ್ತೆ ಮಗಳು ಕೊಡಿಸ್ಕೊಟ್ಟಿರು, ಅದನ್ನಂತೂ ಮುರ್ದಾಕ್ಬಿಟ್ರು, ಮತ್ತೆ ಬೇರೆ ತರಿಸ್ಕೊಂಡ್ರು. ಇವಾಗ ಮತ್ತೆ ಬ್ಯಾಟು ಬಾಲು ಬೇಕಂಥೇಳಿ ಅದನ್ನು ತರಿಸ್ಕೊಂಡಿದ್ದ. ಸೊ ಅದು ಮಧ್ಯಾಹ್ನದ ಮೇಲೆ ಬಂದಿತ್ತು, ಹೇಗೆ ಬಂದಿತ್ತು ಅಂತೇಳಿ ಚೆಕ್ ಮಾಡಬೇಕು, ಚೆನ್ನಾಗಿದ್ದರೆ ಇಟ್ಕೊಂಡ್ರಾಯ್ತು, ಇಲ್ಲ ಅಂದ್ರೆ ರಿಟರ್ನ್ ಮಾಡಿದ್ರೆ ಆಯ್ತು ಅಂಥೇಳಿ ಅದನ್ನು ಸ್ವಲ್ಪ ಚೆಕ್ ಮಾಡಿಕೊಂಡೆ. ಅಂದರೆ ಚೆನ್ನಾಗಿ ಬಂದಿತ್ತು. ಈ ಹೆಂಗೆ ಆಡ್ತಾನೋ ಏನೋ ಗೊತ್ತಿಲ್ಲ, ಬಟ್ ಬ್ಯಾಟು ಬಾಲು ತುಂಬ ಚೆನ್ನಾಗಿತ್ತು. ನಾನು ಮೀಶೋದಾಗ ಆರ್ಡರ್ ಮಾಡೀನಿ, ಬಟ್ ಚಲೋ ಇತ್ತು. ಅದನ್ನು ನೋಡಿದ ತಕ್ಷಣ ಇವ್ರಿಗೆ ಹಳೆ ನೆನಪಾಯಿತು ಹಸ್ಬೆಂಡ್ಗೆ. ಅವರು ಸಿಕ್ಕಾಪಟ್ಟೆ ಕ್ರಿಕೆಟ್ ಪ್ರಿಯರ್ ಅಂತ ಹೇಳ್ಬೋದು. ಭಾಳಷ್ಟು ಅವರು ಕ್ರಿಕೆಟ್ ಆಡ್ತಾಯಿದ್ರು, ಇವಾಗಾದರೂ ಕ್ರಿಕೆಟ್ ನೋಡ್ತಾನೆ ಇರ್ತಾರೆ. ಆ ಕ್ರಿಕೆಟ್ ಮೇಲೆ ಪಂಚ ಪ್ರಾಣ ಅವ್ರಿಗೆ. ಅದು ನಾನು ತರ್ಸಿದ್ದು ನೋಡಿ ತುಂಬಾ ಖುಷಿಪಟ್ಟರು. ಅವ್ರಿಗೊಂಥರ ಚೈಲ್ಡ್ಹುಡ್ ಅಂದರೆ ಸಣ್ಣಾಗಿದ್ದಾಗಿನ ನೆನಪಾಗ್ಬಿಡ್ತು ಅವ್ರಿಗೆ. ಸೊ ಹಾಗಾಗಿ ಮಕ್ಕಳ ಜೊತೆ ಸ್ವಲ್ಪ ಬ್ಯಾಟು ಬಾಲು ತೊಗೊಂಡು ಅವ್ರ ಜೊತೆ ಆಟ ಆಡಿ ಟೈಮ್ ಪಾಸ್ ಮಾಡಿದರು. ನಮಗೆಲ್ಲ ಇಂಥ ಬ್ಯಾಟೆಲ್ಲ ಸಿಗ್ತಾ ಇದ್ದಿದ್ದಿಲ್ಲ ಅವಾಗ. ಯಾವ್ದು ಇದ್ದಿದ್ದು, ಯಾರೋ ಕೊಟ್ಟಿದ್ದು, ಮುರಿದಿದ್ದು, ಅಥವಾ ಅವಾಗಿಂದ ನಿಮಗೆ ನೆನಪಿದ್ರೆ ಇದ್ದಿರ್ಬೇಕು ಕೆಲವೊಂದಿಷ್ಟು ಜನಕ್ಕೆ, ಆ ತೆಂಗಿಂದು ಪರ್ಕಿಲೇನ ಸ್ವಲ್ಪ ಬ್ಯಾಟೆಲ್ಲ ಮಾಡ್ಕೊತಾ ಇದ್ದರು. ಹಂಗೆ ಮಾಡಿ ಆಡ್ತಿದ್ವಿ ನಾವು. ಇವಾಗ ಇಷ್ಟೆಲ್ಲ ಅನುಕೂಲ ಇದೆ ಇವ್ರಿಗೆ, ಇವ್ರು ಏನು ಮಾಡೋದಿಲ್ಲ ಇವಾಗ ಅಂತ ಹೇಳಿ ಅಂದ್ಕೊಂಡು ಅದನ್ನು ನೋಡಿ ತಾವು ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಪಾಸ್ ಮಾಡಿ ಆಮೇಲೆ ಅವ್ರಿಗೆ ಈವ್ನಿಂಗ್ ಟೀ ಎಲ್ಲ ಮಾಡಿಕೊಟ್ಮೇಲೆ ಅವ್ರು ಶಾಪ್ಗೆ ಹೋದರು. ಆಮೇಲೆ ನನ್ನ ಸಂಜೆ ಕೆಲಸ ಎಲ್ಲ ಸ್ಟಾರ್ಟ್ ಆಯ್ತು. ಅದಕ್ಕಿಂತ ಮುಂಚೆ ಮತ್ತು ಮಗಳಿಗೆ 5 ಗಂಟೆಗೆ ಆಕಿ ಮ್ಯೂಸಿಕ್ ಕ್ಲಾಸ್ಗೆಲ್ಲ ಹೋಗ್ತಾಳಲ್ಲ, ಸೊ ಹಂಗಾಗಿ ಆಕಿನ ರೆಡಿ ಮಾಡಿಬಿಟ್ಟು ಮ್ಯೂಸಿಕ್ ಕ್ಲಾಸಿಗೆ ಬಿಟ್ಟು ಬಂದೆ. ಆಮೇಲೆ ನಂದು ಈವ್ನಿಂಗ್ ಕೆಲಸ ಏನೇನಿದೋ ಅದನ್ನೆಲ್ಲ ಮಾಡಿಕೊಂಡೆ. ಸೊ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಈ ವಿಡಿಯೋದಲ್ಲಿ ನಾನು ಜಾಸ್ತಿ ನಿಮಗೆ ಇಂಪಾರ್ಟೆಂಟ್ ಆದಂಥ ವಿಷಯನ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಫ್ಲೋರ್ ಕ್ಲೀನ್ ಮಾಡಬೇಕಾದ್ರೆ ಕೆಲವೊಂದಿಷ್ಟು ತಪ್ಪು ಏನು ಮಾಡ್ತೀರಪ್ಪ ಅಂತಂದರೆ, ಆ ಫ್ಲೋರ್ ಕ್ಲೀನ್ ಮಾಡೋದೆಲ್ಲ ಮುಗಿದ್ಮೇಲೆ ಆ ನೀರನ್ನು ನಮ್ಮ ಕಂಪೌಂಡ್ ಒಳಗೇ ಚೆಲ್ಬಿಟ್ಟು ಅಲ್ಲೇ ತೊಳೆದು ಬಿಡ್ತೀರ. ಸೊ ಹಂಗೆ ಒಟ್ಟು ಮಾಡೋಕೆ ಹೋಗ್ಬೇಡ್ರಿ. ಮನೆಯಲ್ಲಿರುವಂಥ ನೆಗೆಟಿವಿಟಿನ ನಾವು ಫ್ಲೋರ್ ಕ್ಲೀನ್ ಮಾಡಿದಾಗ ಹೊರಗೆ ಹಾಕಿರ್ತೀವಿ. ಸೊ ಹಾಗಾಗಿ ಆ ನೀರನ್ನು ನಿಮ್ಮ ಮನೆ ಗೇಟ್ ಹೊರಗಡೆನೇ ಹಾಕಬೇಕು. ರೋಡ್ ಮೇಲೆ ಹಾಕಿ ಅಥವಾ ಏನಾದರೂ ಚರಂಡಿಗಳಿರ್ತವಲ್ಲ ಅದರಲ್ಲಿ ಹಾಕಿ, ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೆ ಮನೆ ಬಿಟ್ಟು ಹೊರಗೆ ಹಾಕಬೇಕು. ಮನ್ಯಾಗ ಒಟ್ಟು ಆ ನೀರನ್ನು, ಫ್ಲೋರ್ ಕ್ಲೀನ್ ಮಾಡಿದ ನೀರನ್ನು ಮನ್ಯಾಗ ಚೆಲ್ಲಿ ಮತ್ತು ಅಲ್ಲೇ ಕ್ಲೀನ್ ಮಾಡ್ಕೋಬಾರ್ದು. ನೀವು ಆ ನೀರನ್ನು ಹೊರಗೆ ಚೆಲ್ಲಿ ಮನೇಲಿ ಬಂದು ಕ್ಲೀನ್ ಮಾಡಿಕೊಂಡ್ರೆ ನಡೆಯುತ್ತೆ. ಬಟ್ ಅದನ್ನು ನೀರನ್ನು ಮನೆಯೊಳಗೆ ಚೆಲ್ ಅಂದರೆ ಅಲ್ಲೇ ಕಂಪೌಂಡ್ ಒಳಗೆ ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ, ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ. ಸೊ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ಅಲ್ಲಿವರೆಗೂ thanks for watching. ಎಲ್ಲರಿಗೂ ಬಾಯ್.
ಮ್ಯಾಲ್ ನೋಡು, ಮ್ಯಾಲ್ ನೋಡು, ಅಜ್ಜನ ಕಡೆ ನೋಡು, ಅಜ್ಜನ ಕಡೆ ನೋಡು.
ಹೋಗು, ಮಳೆ ಬಂತು.